ಈ ಕೃಷಿಕ ಸಮಾಜದ ಎಲ್ಲ ನಮ್ಮ ನಿರ್ದೇಶಕ ಮಿತ್ರರಿಗೆ ಅಭಿನಂದಿಸುತ್ತಾ, ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ನನಗೆ ಶಾಸಕರು ಮತ್ತು ನಮ್ಮ ಸಂಸದರು, ಮಾಜಿ ಸಂಸದರು ನಮಗೆ ಕ ನೀನು ಹೋಗಿ ಇದನ್ನು ಸುಸೂತ್ರವಾಗಿ ನಡೆಸ್ಕೊಟ್ಟು ಬನ್ನಿ ಅಂತ ಅವರ ಒಂದು ಡೈರೆಕ್ಷನ್ ಮೇಲೆ ನಾನಂತೂ ಈ ಏನಾದರೂ ಸ್ವಲ್ಪ ಗೊಂದಲಗಳಿರ್ಬೋದು ಅನ್ನೋ ಅಭಿಮಾನ ಅನುಮಾನ ಇತ್ತು. ಆದರೆ ನಮ್ಮೆಲ್ಲ ನಿರ್ದೇಶಕ ಮಿತ್ರರು ಒಳ್ಳೆ ಅಣ್ಣ ತಮ್ಮಂದ್ರಂಗೆ ಭಾಳ ಖುಷಿಯಾಗಿ ಅವರವರೇ ಅಧ್ಯಕ್ಷರುಗಳು ಮತ್ತು ಈ ಚುನಾವಣೆ ಪದಾಧಿಕಾರಿಗಳನ್ನ ಭಾಳ ಸುಸೂತ್ರವಾಗಿ ಆಯ್ಕೆ ಮಾಡಿಕೊಟ್ರು. ನಮ್ಗೆ ಯಾವುದು ಗೊಂದಲನೇ ಇಲ್ಲ. ನಾನೇನಕ್ಕಪ್ಪ ಬರಬೇಕಾಗಿತ್ತು ಅನ್ನಿಸ್ತು.
ಅವಿರೋಧವಾಗಿ ಆಯ್ಕೆಯಾಗೋದಕ್ಕೆ ನಿಮ್ಮ ಅಭಿಪ್ರಾಯ?
ಹಾಂ, ಅವರು ನಮ್ಮಲ್ಲಿ ಯಾವತ್ತೂ ನಮ್ಮ ಪಕ್ಷದಲ್ಲಿ ನಮ್ಮ ಹೈಕಮಾಂಡ್ ತೀರ್ಮಾನದಲ್ಲಿ ಯಾವತ್ತೂ ಗೊಂದಲನೂ ಆಗಿಲ್ಲ, ಚುನಾವಣೆಗಳು ಆಗಿಲ್ಲ. ಅದೊಂದು ಆವತ್ತಿಂದ ನಲವತ್ತೈವತ್ತು ವರ್ಷದಿಂದ ನಾವು ಆ ಒಂದು ಹಿನ್ನೆಲೆಯಲ್ಲಿ ಬಂದಂಥ ಹೈಕಮಾಂಡು, ಪಕ್ಷ, ನಮ್ಮ ಮತ್ತು ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತ ಬಂಧುಗಳು ನಮಗೆ ಅಂದರೆ ಬೆಡಿಗಾನಹಳ್ಳಿ ಅಂತ ಫ್ಯಾಮಿಲಿ ಅಂತ ಬಚ್ಚೇಗೌಡರು, ಚನ್ನಬೈರೇಗೌಡರು ಅವರು ವಿಶ್ವಾಸ ಇಟ್ಟು ನಮ್ಮಲ್ಲಿ ಎಂಬತ್ತೆಂಬತ್ತೆರಡು ವರ್ಷದಿಂದ ಒಂದು ರಾಜಕೀಯದ ಮನೆ ಬೆಳ್ಕೊಂಡು ಬಂದಿದೆ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸುಸೂತ್ರವಾಗಿ ನಡ್ಕೊಂಡು ಬಂದಿದೆ. ಅದರ ಒಂದು ನಮ್ಮ ಕಾರ್ಯಕರ್ತ ಬಂಧುಗಳು, ನಮ್ಮ ತಾಲೂಕಿನ ಜನತೆ ವಿಶ್ವಾಸ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಈ ಚುನಾವಣಾ ಪ್ರಕ್ರಿಯೆಯನ್ನು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಅವರು ಭಾಳ ಸುಸೂತ್ರವಾಗಿ ನಡೆಸ್ಕೊಟ್ಟು ಭಾಳ ಖುಷಿಯಿಂದ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಅಭಿನಂದಿಸಿ ಮತ್ತೊಮ್ಮೆ ನಮ್ಮ ನಿರ್ದೇಶಕರಿಗೆಲ್ಲ ನಾನು ಅಭಿನಂದಿಸಿ ಇನ್ನೆರಡು ಮಾತು.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ತಾಲೂಕು ಕೃಷಿಕ ಸಮಾಜ ಚುನಾವಣೆಯಲ್ಲಿ ನಾವು ಹದಿನೈದು ಜನ ವಿರೋಧವಾಗಿ ಆಯ್ಕೆಯಾಗಿದ್ದು, ತಾಲೂಕಿನ ಹಿರಿಯರಾದಂಥ ತಂದೆ ಸಮಾನರಾದ ಗೋಪಾಲಣ್ಣವರು ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡಣ್ಣವರು ಹಾಗೂ ನಮ್ಮ ಕೋಡಳ್ಳಿ ಸುರೇಶ್ ಅಣ್ಣವರು ಹಾಗೂ ಟೌನ್ ಮುಖಂಡರಾದ ಬಿ ವಿ ಬೈರೇಗೌಡಣ್ಣವರು ಹಾಗೂ ಕಸ್ಬಾ ಮುಖಂಡರುಗಳಾದ ಎಲ್ ಎನ್ ಟಿ ಮಂಜಣ್ಣವರು, ಕೃಷ್ಣಮೂರ್ತಿ ಅಣ್ಣವರು ಹಾಗೂ ಬೋಧನಸಳ್ಳಿ ಪ್ರಕಾಶ್ ಅಣ್ಣವರು ಹಾಗೂ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಆಗ ಎಲ್ಲ ಮೊದಲಿಗೆ ನಾನು ಎಲ್ಲರಿಗೂ, ನಮ್ಮ ರೈತ ಬಾಂಧವರಿಗೆ ಹಾಗೂ ನಮ್ಮ ಎಲ್ಲ ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿ ನಿರ್ದೇಶಕರಿಗೆ, ಉಪಾಧ್ಯಕ್ಷರಿಗೆ ಎಲ್ಲ ಅಭಿನಂದಿಸುತ್ತಾ ನಾನೊಂದು ಎರಡು ಮಾತನ್ನು ಹೇಳಲು ಬಯಸುತ್ತೇನೆ. ಇವತ್ತಿನ ದಿನ ನಮ್ಮ ಎಲ್ಲ ಹಿರಿಯರು ನನ್ನ ಚಿಕ್ಕ ವಯಸ್ಸಿನ ಕಿರಿಯನಾದ ನನ್ನನ್ನು ಒಳ್ಳೆ ಜವಾಬ್ದಾರಿಯುತ ಸ್ಥಾನವಾದ ತಾಲೂಕು ಹೊಸಕೋಟೆ ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡಿರೋದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತದೆ. ಈ ಹಿಂದೆಯಿಂದನೂ ಬೆಣಗನಹಳ್ಳಿ ಕುಟುಂಬ ಆಗಿರ್ಬೋದು, ಕೋಡಹಳ್ಳಿ ಕುಟುಂಬ ಆಗಿರ್ಬೋದು, ಚನ್ನಬೈರೇಗೌಡ ತಾತ ಕಾಲದಿಂದನೂ ನಮ್ಮ ತಂದೆಯವರು ನಾವು ಇವತ್ತು ಆ ಪಕ್ಷ ಕಟ್ಟ ಕಡೆಯಾಳು, ಆ ಥರ ಕಟ್ಟ ಕಡೆಯಾಳು ಕಾರ್ಯಕರ್ತರಾಗಿ ಇವತ್ತೊಂದು ನನ್ನ ಏನೂ ಇಲ್ಲದೇ ಇವತ್ತೊಂದು ನಮ್ಮ ಕಾರ್ಯಕರ್ತನ ಗುರ್ತಿ ಗುರುತಿಸಿ ನನ್ನನ್ನು ಒಂದು ತಾಲೂಕು ಪೋಸ್ಟ್ಗೆ ಅಧ್ಯಕ್ಷನಾಗಿ ನೇಮಕ ಮಾಡಿದ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತೇನೆ.
ಈ ದಿನ ನಡೆದ ಚುನಾವಣೆಯಲ್ಲಿ ಈ ಮೊದಲು ಹದಿನೈದು ಸ್ಥಾನಕ್ಕೆ ಹದಿನೈದು ಸ್ಥಾನನೂ ನಿರ್ದೇಶಕರು ಆಯ್ಕೆಯಾಗಿದ್ದು, ಈ ದಿನ ಅವಿರೋಧ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಹಾಗೂ ಜಿಲ್ಲಾ ಪ್ರತಿನಿಧಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಅವಿರೋಧ ಆಯ್ಕೆ ನಡೆದಿರ್ತದೆ. ಈ ಸಂದರ್ಭದಲ್ಲಿ ಅದಿ ಹರೀಶ್ ಅವರು ಅಧ್ಯಕ್ಷರಾಗಿ, ಪ್ರಕಾಶ್ ಅಣ್ಣ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಜಿಲ್ಲಾ ಪ್ರತಿನಿಧಿಯಾಗಿ ಎ ಕೃಷ್ಣಣ್ಣ ಆಯ್ಕೆಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಇಲ್ಲ.
ಇಲ್ಲ, ಅಧ್ಯಕ್ಷ ರಾಮಣ್ಣ.
ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಅಭಿನಂದನೆಗಳು. ಓ ಸರ್,
ಕಾಜಿ ಗ್ರಾಮ ಪಂಚಾಯತ್.
ರಾಜ್ಯೋತ್ಸವ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು.
ಪಂಚಾಯತ್ ಹಾಕೋತೀವಿ.